ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ವೃಶ್ಚಿಕ ರಾಶಿಯನ್ನು ಈಗ ಅವಲೋಕಿಸೋಣ. ವೃಶ್ಚಿಕ ರಾಶಿಗೆ ಸೆಪ್ಟೆಂಬರ್ ತಿಂಗಳು ಅನೇಕ ಅದೃಷ್ಟವನ್ನು ಹೊತ್ತು ತರುವಂಥ ಶುಭ ಮಾಸವಾಗಿರುತ್ತೆ. ಈ ತಿಂಗಳ ವಾಕ್ಯ ನಿಮಗೆ ಬಂದಂತೆ ಶುಭ ಸಮಾಚಾರದಿಂದ ಸಂತೋಷ, ಪಂಚಗ್ರಹಗಳಿಂದ ಹರುಷ ಎಂಬಂಥ ಒಂದು ವಾಕ್ಯ ಬಂದಿದೆ. ಈ ವರ್ಷದ ಅಥವಾ ಈ ಸಂವತ್ಸರದ ಆರಂಭದಿಂದಲೂ ಅನೇಕ ರೀತಿಯ ಏಳು ಬೀಳುಗಳನ್ನು ಕಂಡಂಥ ವೃಶ್ಚಿಕ ರಾಶಿಗಳಿಗೆ, ಸವಾಲುಗಳನ್ನು ಎದುರಿಸುವಂಥ ವೃಶ್ಚಿಕ ರಾಶಿಗೆ ಈ ಸೆಪ್ಟೆಂಬರ್ನಲ್ಲಿ ಸ್ವಲ್ಪ ರಿಲೀಫ್ ಅಂದರೆ ಸ್ವಲ್ಪ ಪರಿಹಾರವಾಗುವಂಥ ಒಂದು ಅನೇಕ ರೀತಿಯ ಅಂಶಗಳು ಬರ್ತವೆ. ಅಲ್ಲಿ ಪಂಚಗ್ರಹಗಳು ಅಂದರೆ 5 ಗ್ರಹಗಳ ಒಂದು ವಿಶೇಷವಾದ ಬೆಂಬಲ ನಿಮಗೆ ಅಪರೂಪವಾಗಿ ಸಿಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ನಿಮ್ಮ ರಾಶಿಯಾಧಿಪತಿ ಆದಂಥ ಮಂಗಳನು ಆರಂಭದಲ್ಲಿ ನಿಮಗೆ ಪೂರಕವಾಗಿದ್ದಾನೆ. ಗ್ರಹಗಳ ಅಧಿಪತಿಯಾದ ಗ್ರಹರಾಜ ಎನ್ನಿಸಿದಂಥ ಸೂರ್ಯ ಭಗವಂತನ ಆಶೀರ್ವಾದ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಇದೆಲ್ಲ ಅಪರೂಪದ ಅವಕಾಶಗಳು, ವರ್ಷದಲ್ಲಿ ಒಮ್ಮೆ ಮಾತ್ರ ಸಿಗುವಂಥದ್ದು. ಅಂತಹ ಒಂದು ಅಪರೂಪದ ಅವಕಾಶ ಸೂರ್ಯನು ನಿಮಗೆ ತಿಂಗಳು ಪೂರ್ತಿ ಕರ್ಮ ಮತ್ತು ಲಾಭ ಸ್ಥಾನದಲ್ಲಿದ್ದು ನಿಮಗೆ ಶಕ್ತಿಯನ್ನು ತುಂಬುತ್ತಿದ್ದಾನೆ. ಮಂಗಳನು ನಿಮಗೆ ವಿಶೇಷವಾದ ಆಶೀರ್ವಾದವನ್ನು ಮಾಡ್ತಾಯಿದ್ದಾನೆ. ಬುಧ ಗ್ರಹದ ಆಶೀರ್ವಾದ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಇವೆಲ್ಲವೂ ಕೆಲವು ರಾಶಿಗಳಿಗೆ ಮಾತ್ರ ಸಿಗತ್ತೆ, ಎಲ್ಲ ರಾಶಿಗಳಿಗೂ ಸಿಗಲ್ಲ. ಈಗ ನಿಮಗೆ ಅಂಥ ಒಂದು ಅವಕಾಶ ಬಂದಿದೆ. ಹಾಗಾಗಿ ಅಂಥ ಒಂದು ಬುಧನ ಅವಕಾಶ ನಿಮಗೆ ಉತ್ತಮವಾಗಿರುವಂಥದ್ದು. ಶುಕ್ರ ಗ್ರಹವು ಸಹ ನಿಮಗೆ ಆರಂಭದಲ್ಲಿ ಪೂರಕವಾಗಿಯೇ ಇರುತ್ತೆ. ಅದೇ ರೀತಿ ಕೇತು ಗ್ರಹ ಸಹ ನಿಮಗೆ ಪೂರಕವಾಗಿರುತ್ತೆ. ಹಾಗಾಗಿ ನಿರಂತರವಾಗಿ 5 ಅಥವಾ 6 ಗ್ರಹಗಳು ನಿಮಗೆ ಉತ್ತಮವಾದ ಫಲಿತವನ್ನು ಕೊಡ್ತಾ ಇರ್ತವೆ. ಜೊತೆಗೆ ಎರಡೆರಡು ದಿನಕ್ಕೆ ರಾಶಿ ಪರಿವರ್ತನೆ ಮಾಡುವಂತಹ ಚಂದ್ರನ ಬೆಂಬಲ ಸಹ ನಿಮಗೆ 17 ದಿನಾಂಕಗಳಲ್ಲಿ ಚಂದ್ರನು ಸಹ ನಿಮಗೆ 17 ದಿನಗಳಲ್ಲಿ ಪೂರಕವಾಗಿರ್ತಾನೆ ಸೆಪ್ಟೆಂಬರ್ನಲ್ಲಿ. ಇವೆಲ್ಲವೂ ಒಂದು ನಿಮಗೆ ಖುಷಿ ಕೊಡುವಂಥ ಒಂದು ವಾತಾವರಣ ನಿರ್ಮಾಣ ಮಾಡುತ್ತೆ. ಹಲವಾರು ಕಾಲಗಳಿಂದ ಅಥವಾ ಕಳೆದ 4-5 ತಿಂಗಳುಗಳಿಂದ ಏರುಪೇರುಗಳನ್ನು, ಸಂಕಷ್ಟಗಳನ್ನು, ಸವಾಲುಗಳನ್ನು ಅಥವಾ ಅಪಜಯ ಅಥವಾ ಸೋಲನ್ನು ಅನುಭವಿಸುವಂಥ ವೃಶ್ಚಿಕ ರಾಶಿಗೆ ಈಗ ನಿಮ್ಮ ವಿಜಯದ ಕಡೆಗೆ ನಿಮ್ಮ ಒಂದು ಪಯಣ ಸಾಗುತ್ತೆ. ಹಾಗಾಗಿ ಈ ಒಂದು ಅವಕಾಶವನ್ನು ವೃಶ್ಚಿಕ ರಾಶಿಯವರು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಸೂರ್ಯನಿಂದ ಆರಂಭಿಸಿ ಒಂದೊಂದು ಗ್ರಹಗಳು ನಿಮಗೆ ಯಾವ ರೀತಿ ಒಳ್ಳೆಯದನ್ನು ಕೊಡ್ತವೆ, ಆ ನವಗ್ರಹಗಳ ಒಂದು ಫಲಿತಾಂಶ ನಿಮಗೆ ಯಾವ ರೀತಿ ಇರುತ್ತೆ ಅನ್ನೋ ಒಂದೊಂದಾಗಿ ಗಮನಿಸೋಣ. ಮೊದಲನೇದಾಗಿ ಸೂರ್ಯನ ವಿಚಾರ ನೋಡಿದಾಗ ಅಲ್ಲಿ 16ವರೆಗೂ ಸಿಂಹರಾಶಿಯಲ್ಲಿರುವಂಥ ಸೂರ್ಯ ನಿಮಗೆ ಕರ್ಮಸ್ಥಾನಸ್ಥನಾಗಿಯೂ, 17ರಿಂದ ಅಲ್ಲಿ ಆತನು ಕನ್ಯಾ ರಾಶಿಗೆ ಪ್ರವೇಶಿಸ್ತಾನೆ. ಅಲ್ಲಿಂದ ನಿಮಗೆ ಲಾಭಸ್ಥಾನದ ಸೂರ್ಯನು. ಹಾಗಾಗಿ ಕರ್ಮ ಮತ್ತು ಲಾಭಸ್ಥಾನದ ಸೂರ್ಯನಿಂದಾಗಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಸೂರ್ಯ ಭಗವಂತರು ಕೊಡ್ತಾರೆ. ವಿಶೇಷವಾಗಿ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಭೂಮಿ ಅಥವಾ ಭೂಮಿ ವ್ಯವಹಾರದ ಕೆಲಸ ಕಾರ್ಯಗಳು, ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ ಕಾರ್ಯ, ನಿರ್ಮಾಣ ಕೆಲಸ ಕಾರ್ಯಗಳು ಅಥವಾ ದಾಖಲೆ ಪತ್ರ ಅಥವಾ ಡಾಕ್ಯುಮೆಂಟ್ಗಳ ವಿಚಾರ ಇರ್ಬೋದು. ಇವೆಲ್ಲವೂ ಈಗ ಸಲೀಸಾಗಿ ಕ್ಷಿಪ್ರವಾಗಿ ಆಗುತ್ತೆ. ಹಿಂದೆ ತಿಂಗಳಾನುಗಟ್ಟಲೆ ಅಥವಾ ವರ್ಷಾನುಗಟ್ಟಲೆ ಆಗದಿದ್ದಂಥ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುತ್ತೆ. ಅಥವಾ ಹಿಂದೆ ಯಾವುದಾದ್ರು ಪೆಂಡಿಂಗ್ ಇದ್ದ ಕೇಸುಗಳು, ಕೋರ್ಟ್ನಲ್ಲಿರುವಂಥ ವಿವಾದಗಳು ನಿಮ್ಮ ಪರವಾಗಿ ವಿಜಯ ಆಗುತ್ತೆ. ಈ ರೀತಿ ಅನೇಕ ರೀತಿಯ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಕೌಟುಂಬಿಕವಾಗಿ ಸಹ ವಾತಾವರಣ ಉತ್ತಮ ಇರುತ್ತೆ. ತಂದೆ ಮಕ್ಕಳ ಬಾಂಧವ್ಯ, ಪತಿ ಪತ್ನಿಯರ ಬಾಂಧವ್ಯ, ಸೋದರ ಸೋದರರ ಬಾಂಧವ್ಯ ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಹಿಂದೆ ಇದ್ದ ನಿಮ್ಮ ವೈಮನಸ್ಯ ಅಥವಾ ವಿವಾದಗಳು ಈಗ ಪರಿಹಾರವಾಗಿ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ. ಆರೋಗ್ಯ ಸಹ ಉತ್ತಮವಾಗಿ ಸುಧಾರಣೆ ಆಗುತ್ತೆ.
ಮನಸ್ಸಿನ ಸಹ ಧೈರ್ಯ ಮತ್ತು ಚೈತನ್ಯಗಳು ಸೂರ್ಯನ ಒಂದು ಅನುಗ್ರಹದಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ಬರಲು ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಸೂರ್ಯನ ಬಳಿಕ ಈಗ ಮಂಗಳ ಗ್ರಹದ ವಿಚಾರ ಗಮನಿಸಿದಾಗ ಮಂಗಳನ ವಿಚಾರ ನಿಮಗೆ ಬಹಳ ಪೂರಕವಾಗಿರುತ್ತೆ. 12ನೇ ತಾರೀಕುವರೆಗೂ ಕನ್ಯಾ ರಾಶಿಯಲ್ಲಿರತಕ್ಕಂಥ ಮಂಗಳನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಆಗಲೇ ಹೇಳಿದಂತೆ ನಿಮಗೆ ಭೂಮಿ ವಿಚಾರ, ರಿಯಲ್ ಎಸ್ಟೇಟ್ ವಿಚಾರ, ಮನೆ ಭೂಮಿ ಕೊಳ್ಳುವಂಥದ್ದು, ಮಾರಾಟಕ್ಕೆ ಮಾಡುವಂಥದ್ದು ಅಥವಾ ಅದರ ಏನಾದರೂ ನಿಮಗೆ ದಾಖಲೆ ಪತ್ರ ಮುಂತಾದ ಡಾಕ್ಯುಮೆಂಟೇಷನ್ ವಿಚಾರವಾಗಿ ಮಂಗಳನು ಸಹ ನಿಮಗೆ ಪೂರಕವಾಗಿರೋ ಕಾರಣ ಅವೆಲ್ಲವೂ ಈಗ ಕ್ಷಿಪ್ರವಾಗಿ ಆಗುತ್ತೆ. ಅಥವಾ ಹಿಂದೆ ಬಹಳ ಕಾಲದಿಂದ ಪೆಂಡಿಂಗ್ ಇದ್ದ ಭೂಮಿ ಸಂಬಂಧಿತ ವಿವಾದಗಳು ಈಗ ಪರಿಹಾರ ಆಗುತ್ತೆ. ಇದಲ್ಲದೆ ಯಾರು ಕೃಷಿ ಚಟುವಟಿಕೆ ಮಾಡ್ತಾರೆ, ಕೈಗಾರಿಕೆ ಇಂಡಸ್ಟ್ರಿ ನಡೆಸ್ತಾರೆ, ಅವರಿಗೂ ಸಹ ಅವರ ಒಂದು ಕೈಗಾರಿಕೆ ಇಂಡಸ್ಟ್ರಿಯಲ್ಲಿ ಕೃಷಿ ಚಟುವಟಿಕೆಯಲ್ಲಿ ಲಾಭ ಬರುತ್ತೆ. ಹೈನುಗಾರಿಕೆ, ತೋಟಗಾರಿಕೆ ಅಥವಾ ಇನ್ನಿತರ ಯಾವುದೇ ರೀತಿಯ ಕೃಷಿ ಸಂಬಂಧಿತವಾದ ವ್ಯಾಪಾರಗಳನ್ನು ಮಾಡೋರಿಗೆ, ಉದ್ಯಮಗಳಿಗೆ ಉತ್ತಮ ಇದೆ. ಹಾಗಾಗಿ ಹಣಕಾಸಿನ ಅರಿವಿಗೂ, ವ್ಯಾಪಾರ ಉದ್ಯಮಕ್ಕೂ, ಭೂಮಿ ಸಂಬಂಧಿತ ಕೆಲಸ ಕಾರ್ಯಗಳು ಮಂಗಳು ನಿಮಗೆ 12ನೇ ತಾರೀಕುವರೆಗೂ ಆಶೀರ್ವಾದ ಮಾಡ್ತಾನೆ. ಆದರೆ 13ರಿಂದ ಆತನು ರಾಶಿ ಪರಿವರ್ತನೆ ಮಾಡಿದ ಬಳಿಕ ನಿಮಗೆ ಮಂಗಳನು ವಿರುದ್ಧವಾಗ್ತಾನೆ. ಅಲ್ಲಿ ಆತನು ನಿಮಗೆ ವ್ಯಯಸ್ಥಾನದಲ್ಲಿ ಬರ್ತಾನೆ. ಹಾಗಾಗಿ ಅಂತಹ ಕೆಲಸಗಳನ್ನ, ಪ್ರಮುಖವಾದ ಕೆಲಸ ಕಾರ್ಯಗಳನ್ನ 12ರ ಒಳಗೆ ನೀವು ಮಾಡುವಂಥದ್ದು ಉತ್ತಮ. ಯಾಕಂದರೆ ಅದೇ ಕಾಲದಲ್ಲಿ ನಿಮಗೆ ಸೂರ್ಯನು ಸಹ ಲಾಭ ಅಲ್ಲಿ ಉತ್ತಮವಾದ ಫಲನ ಕೊಡಲಿದ್ದಾನೆ. ಹಾಗಾಗಿ 13ರ ಬಳಿಕ ಕೆಲವೊಂದು ವಿಚಾರದಲ್ಲಿ ಏರುಪೇರುಗಳು ಆಗ್ಬೋದು, ನಷ್ಟ ಕಷ್ಟಗಳು ಆಗ್ಬೋದು. ಇನ್ನು ಬುಧ ಗ್ರಹದ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ನಿಮಗೆ ಅಲ್ಲಿ ಕರ್ಮಸ್ಥನಾಗಿಯೂ ಆ ಬಳಿಕ ಲಾಭಸ್ಥನಾಗಿಯೂ ಬುಧನು ತಿಂಗಳ ಪೂರ್ತಿ ನಿಮಗೆ ಆಶೀರ್ವಾದ ಮಾಡಿರೋ ಕಾರಣ ಹಣಕಾಸಿನ ಅರಿವು ಉತ್ತಮ ಇರುತ್ತೆ. ಯಾರು ಉದ್ಯಮ ವ್ಯಾಪಾರ ಮಾಡ್ತಾರೆ ಅವರಿಗೆ ಉದ್ಯಮ ವ್ಯಾಪಾರದಲ್ಲಿ ಪ್ರಗತಿ ಇದೆ, ಬಂಧು ಮಿತ್ರರ ಸಹಕಾರ ಇದೆ. ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಅವರಿಗೆ ಹೊಸ ಅವಕಾಶಗಳು ಅಥವಾ ವಿದ್ಯಾರ್ಥಿಗಳಿಗೆ ಯಾರು ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ರೇಟ್ ಬರ್ಬೋದು, ಅಂದುಕೊಂಡಂಥ ಸಂಸ್ಥೆಯಲ್ಲಿ ಸೀಟುಗಳು ಸಿಗುವಂಥದ್ದು. ಜೊತೆಗೆ ನಿಮ್ಮ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ ಅಥವಾ ಸನ್ಮಾನ ಇತ್ಯಾದಿಗಳು ಬರುವಂಥದ್ದು. ಇನ್ನು ದೂರ ಪ್ರಯಾಣದಲ್ಲಿ ನಿಮಗೆ ಪ್ರಸಿದ್ಧವಾದ ವ್ಯಕ್ತಿಗಳ ಭೇಟಿಯಾಗಿ ಅವರ ಮೂಲಕ ನಿಮಗೆ ಏನಾದರೂ ಸಹಾಯಗಳು ಆಗುವಂಥದ್ದು. ಬಂಧು ಮಿತ್ರರ ಜೊತೆಗೆ ಉತ್ತಮವಾದ ಕಾಲ ಕಳೆಯುವಂಥ ಅವಕಾಶ, ಹಣಕಾಸಿನ ಅರಿವು ಉತ್ತಮ, ಉದ್ಯಮ ವ್ಯಾಪಾರದವರಿಗೆ ಅವರ ಉದ್ಯಮ ವ್ಯಾಪಾರವನ್ನು ಎಕ್ಸ್ಪಾಂಡ್ ಅಥವಾ ಅಭಿವೃದ್ಧಿ ಮಾಡುವಂಥ ಅವಕಾಶಗಳು ಇವೆಲ್ಲವೂ ಭಾಳ ಒಂದು ಚೆನ್ನಾಗಿ ಬರುವಂಥದ್ದು. ವಿಶೇಷವಾಗಿ ಯುವಜನಕರು ಯಾರಿದ್ದಾರೆ, ಯುವಜನಕರಿಗೆ ಅವರಿಗೆ ಬುಧನ ಒಂದು ವಿಶೇಷವಾದ ಆಶೀರ್ವಾದ ಈಗ ಬರಲಿದೆ. ನಿಮ್ಮ ದೀರ್ಘಕಾಲದ ಉದ್ಯೋಗದ ಕನಸು, ವ್ಯಾಪಾರದ ಸ್ಟಾರ್ಟ್ ಮಾಡುವಂಥ ಕನಸು ಅಥವಾ ಮದುವೆ ಆಗುವಂಥ ಕನಸು ಇವೆಲ್ಲವೂ ಈಡೇರಲಿಕ್ಕೆ ಈಗ ಅವಕಾಶಗಳು ಬುಧನಿಂದ ಬರಲಿವೆ. ಇನ್ನು ಗುರುಗ್ರಹದ ವಿಚಾರ ನಿಮಗೆ ಮೊದಲೇ ಗೊತ್ತಿರುವಂತೆ ನಿಮಗೆ ಗುರುಬಲ ಈ ವರ್ಷದಲ್ಲಿ ಇರುವುದಿಲ್ಲ, ಅಷ್ಟಮದಲ್ಲಿ ಇರುವಂಥ ಗುರು. ಹಾಗಾಗಿ ಅಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಚ್ಚು ನಿಮಗೆ ಬೇಕಾಗುತ್ತೆ. ಆದರೆ ಕಳೆದ ತಿಂಗಳಿನಷ್ಟು ಹೆಚ್ಚೇನು ಅಡ್ಡ ಪರಿಣಾಮಗಳು, ಯಾಕಂದರೆ ನಿಮಗೆ ಈ ಕಾಲದಲ್ಲಿ ಶುಭ ಗ್ರಹಗಳಾದ ಒಂದು ಅಲ್ಲಿ ಬುಧನ ಅನುಗ್ರಹ, ಶುಕ್ರನ ಅನುಗ್ರಹ ಎಲ್ಲ ಆರಂಭದಲ್ಲಿರುತ್ತೆ, ರವಿಯು ಸಹ ನಿಮಗೆ ಪೂರಕವಾಗಿರೋ ಕಾರಣ ಕೆಲವೊಂದು ಅಡ್ಡ ಪರಿಣಾಮಗಳು ಸ್ವಲ್ಪ ಕಡಿಮೆ ಆಗ್ಬೋದು. ಯಾಕಂದರೆ ಗುರು ನಿಮಗೆ ಅಷ್ಟಮದಲ್ಲಿರೋ ಕಾರಣ ಆರೋಗ್ಯದ ಬಗ್ಗೆ ಕಾಳಜಿ ಬೇಕೇ ಬೇಕು. ಕೆಲವೊಮ್ಮೆ ಅನಿರೀಕ್ಷಿತವಾಗಿ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು. ಜೊತೆಗೆ ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ನಿಮ್ಮದೇ ಒಂದು ಆಹಾರ ನಿಯಂತ್ರಣ ಅಥವಾ ನೀರಿನ ನಿಯಂತ್ರಣ ಅಥವಾ ಇನ್ನಿತರ ಯಾವುದಾದ್ರು ಜೀವನ ಶೈಲಿಯ ಒಂದು ತಪ್ಪಾದ ಜೀವನ ಶೈಲಿಯ ಮೂಲಕ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಹಾಗೆ ಅದನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ಜೊತೆಗೆ ಕೆಲವೊಮ್ಮೆ ಈ ನಿಮಗಿಂತ ಕಿರಿಯರಲ್ಲಿ ಅಥವಾ ನಿಮ್ಮದೇ ಮಕ್ಕಳಲ್ಲಿ ಇಂತಹ ಭಿನ್ನಾಭಿಪ್ರಾಯಗಳು, ಕಲಹಗಳು, ವಾಗ್ವಾದಗಳು ಗುರುವಿನ ವೈಪರೀತ್ಯದಿಂದ ಬರ್ಬೋದಾಗಿದೆ.
ಇವೆಲ್ಲ ಗುರುವಿನ ವಿಚಾರ. ಆ ಬಳಿಕ ಶುಕ್ರ ಗ್ರಹದ ವಿಚಾರ ಗಮನಿಸಿದಾಗ ಆರಂಭದಿಂದ ನಿಮಗೆ ಶುಕ್ರನು 14ರವರೆಗೂ ಪೂರಕವಾಗಿರ್ತಾನೆ. 14ರವರೆಗೂ ನಿಮಗೆ ಭಾಗ್ಯಸ್ಥಾನದಲ್ಲಿರುವಂಥ ಶುಕ್ರನು ಲಾಭವನ್ನು, ಜಯವನ್ನು, ಆರ್ಥಿಕ ಸುಧಾರಣೆಯನ್ನು ಕೊಡ್ತಾನೆ. ಹಣಕಾಸಿಗೆ ಸಂಬಂಧಪಟ್ಟ ಹಲವಾರು ಒಪ್ಪಂದಗಳು ಆಗ್ಬೋದು. ದೀರ್ಘಕಾಲದ ನಿಮ್ಮ ಹೂಡಿಕೆಗಳಿಗೆ ಪ್ರತಿಫಲ ಬರ್ಬೋದು. ಜೊತೆಗೆ ಹಣಕಾಸಿನ ಹರಿವಿಗೆ ಹಿಂದೆ ಇದ್ದಂಥ ಅಡೆತಡೆಗಳು ನಿವಾರಣೆಗೆ ಸರಾಗವಾಗಿ ಹಣಕಾಸು ನಿಮ್ಮ ಕೈಗೆ ಬರುವಂಥದ್ದು. ಅದರಲ್ಲೂ ವಿಶೇಷವಾಗಿ 14ರವರೆಗೂ ಶುಕ್ರನ ಬೆಂಬಲ ನಿಮಗೆ ಭಾಳ ಬಲವಾಗಿ ಇದೆ. 15ರಿಂದ ನಿಮಗೆ ಶುಕ್ರನ ಬೆಂಬಲ ಇರುವುದಿಲ್ಲ. ಹಾಗಾಗಿ ನಿಮ್ಮ ರಾಶಿಗೆ 10ನೇ ಸ್ಥಾನದಲ್ಲಿರುವಂಥ ಸಿಂಹರಾಶಿಗೆ ಪ್ರವೇಶಿಸ್ತಾನೆ. ಹಾಗಾಗಿ ಅಲ್ಲಿ ನಿಮಗೆ ಆಕಸ್ಮಿಕ ಖರ್ಚುಗಳು, ಹಣಕಾಸಿನ ವಿವಾದಗಳು, ಜೊತೆಗೆ ಈ ಬಂಧುಗಳಲ್ಲಿ, ಮಿತ್ರರಲ್ಲಿ ಏನಾದರೂ ಆರ್ಥಿಕವಾದ ಏನಾದರೂ ಒಂದು ವಿವಾದಗಳು ಮತ್ತೊಮ್ಮೆ ಏಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ 10ರ ಬಳಿಕ 15ರ ಬಳಿಕ ಈ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಶನಿ ಮಹಾರಾಜವರು ನಿಮಗೆ ಈಗ ವಕ್ರಗತಿಯಲ್ಲಿರುವ ಕಾರಣ ಅವರಿಂದ ಹೆಚ್ಚಿನ ಅಡ್ಡ ಪರಿಣಾಮ ಈಗ ಇರುವುದಿಲ್ಲ. ಅದೊಂದು ನಿಮಗೆ ಉತ್ತಮವಾದ ಒಂದು ರಿಲೀಫ್ ಅಥವಾ ಪರಿಹಾರ ಅಂತ ಹೇಳ್ಬೋದು. ಯಾಕಂದರೆ ಹಿಂದೆ ನಿಮಗೆ ಎಲ್ಲ ಗ್ರಹಗಳು ಒಟ್ಟಾಗಿ ನಿಮ್ಮ ಮೇಲೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಈಗ ಶನಿ ಮಹಾರಾಜವರು ನಿಮಗೆ ಕೆಲವೊಂದು ರಿಯಾಯಿತಿಯನ್ನು ಕೊಡ್ಬೋದು. ಯಾಕಂದರೆ ಅವರು ವಕ್ರಗತಿಯಲ್ಲಿದ್ದಾಗ ಹೆಚ್ಚು ಕಾಟವನ್ನು ಕೊಡೋದಿಲ್ಲ, ಅದು ಅವರ ವೇಗ ಈಗ ಕುಂಠಿತ ಆಗಿರುತ್ತೆ. ಹಾಗಾಗಿ ಪಂಚಮದಲ್ಲಿದ್ದರೂ ಸಹ ಶನಿ ಮಹಾರಾಜರಿಂದ ಹೆಚ್ಚಿನ ನಿಮಗೆ ಅಡ್ಡ ಪರಿಣಾಮಗಳು ಈ ತಿಂಗಳಲ್ಲಿ ಇರುವುದಿಲ್ಲ. ರಾಹುಕೇತುಗಳ ವಿಚಾರ ಗಮನಿಸುವಾಗ ರಾಹು ನಿಮಗೆ ವಿರುದ್ಧವಾಗಿದ್ದಾನೆ. ಚತುರ್ಥ ಸ್ಥಾನದಲ್ಲಿರುವಂತಹ ನಿಮಗೆ ರಾಹುವಿನಿಂದಾಗಿ ಕೆಲವೊಮ್ಮೆ ಬಂಧುಗಳಲ್ಲಿ ವೈರತ್ವ, ಮಿತ್ರರಲ್ಲಿ ವೈರತ್ವ, ಜೊತೆಗೆ ಮಾಡುವಂಥ ಕೆಲಸ ಕಾರ್ಯಗಳು ನಿಮಗೆ ವಿರೋಧಿಗಳ ಒಂದು ಕಾಟಗಳು ಬರುವಂಥದ್ದು, ಜೊತೆಗೆ ಮಾತಿನ ಚಕಮಕಿಗಳು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಅಥವಾ ಹೊಟ್ಟೆ ನೋವು, ಹೊಟ್ಟೆಗೆ ಸಂಬಂಧಪಟ್ಟ ಏನಾದ್ರು ಅನಾರೋಗ್ಯಗಳೆಲ್ಲ ತರುವಂಥದ್ದು. ಹೀಗಾಗಿ ರಾಹುವಿನಿಂದ ನಿಮಗೆ ಇಂಥ ಒಂದು ಕೆಲವೊಂದು ಸಾಂಕೇತಿಕವಾದ ಅಡ್ಡ ಪರಿಣಾಮಗಳು ಬರ್ಬೋದು. ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಕರ್ಮಸ್ಥನಾಗಿ ತಿಂಗಳು ಪೂರ್ತಿ ಪೂರಕವಾಗಿದ್ದಾನೆ. ಹಾಗೆ ವರ್ಷವಿಡೀ ನಿಮಗೆ ಲಾಭವನ್ನು ಕೊಡುವಂತಹ ಕೇತು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡಲಿದ್ದಾನೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಸಿಗಿದೆ, ಆಕಸ್ಮಿಕ ಧನ ಲಾಭ ಆಗ್ಬೋದು. ಇನ್ನು ಯಾರು ಕಲಾವಿದರು, TV, cinema, ಮಾಧ್ಯಮ ಅಥವಾ ಇನ್ನಿತರವಾದ ಎಲೆಕ್ಟ್ರಾನಿಕ್ ಮೀಡಿಯಾ, ಡಿಜಿಟಲ್ ಮೀಡಿಯಾದಲ್ಲವರಿಗೆ ಅನೇಕ ರೀತಿಯ ಉತ್ತಮ ಅವಕಾಶಗಳು ಸಿಗ್ಬೋದು. ಕೆಲವರಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶ ಎಲ್ಲ ಬರ್ಬೋದಾಗಿದೆ. ಹಾಗಾಗಿ ಅನೇಕ ಉತ್ತಮ ಫಲಗಳು ನಿಮಗೆ ಕೇತು ಈಗ ಕೊಡಲಿದ್ದಾನೆ. ವಿಶೇಷವಾಗಿ ಯುವ ಜನತೆಗೆ ಕೇತುವಿನಿಂದ ಈ ಬಾರಿ ಬಹಳ ಸಹಾಯ ಆಗಲಿದೆ ಸೆಪ್ಟೆಂಬರ್ನಲ್ಲಿ. ಇವೆಲ್ಲವನ್ನು ಗಮನಿಸಿದಾಗ ನಿಮಗೆ ಇಲ್ಲಿ ಸೂರ್ಯನಿಂದ ಆರಂಭಿಸಿ ಕೇತುವಿನವರೆಗೂ ಅನೇಕ ರೀತಿಯ ಉತ್ತಮ ಫಲಗಳು ಗ್ರಹಗಳ ಒಂದು ಬೆಂಬಲವನ್ನು ನೋಡಿದಾಯಿತು. ಇನ್ನು ಕ್ಷಿಪ್ರ ರಾಶಿ ಪರಿವರ್ತನೆ ಮಾಡುವ ಚಂದ್ರನ ಬೆಂಬಲ ಯಾವುದೇ ಇದೆ ಗಮನಿಸೋಣ. ಸೆಪ್ಟೆಂಬರ್ನಲ್ಲಿ ನಿಮಗೆ ಆರಂಭದ 1ನೇ ತಾರೀಕಿನಂದು ಚಂದ್ರನ ಬೆಂಬಲ ಇರುತ್ತೆ. ಆರಂಭದಲ್ಲಿ ನಿಮಗೆ ಚಂದ್ರನ ಬೆಂಬಲದಿಂದ ನಿಮಗೆ ವಿಶೇಷವಾದ ಲಾಭ, ಜಯ, ಸುಖ ಸಿಗುತ್ತೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ. ನಿಮ್ಮ ಜನ್ಮದಲ್ಲಿ ಬಂದಂಥ ಚಂದ್ರನು ಅನೇಕ ರೀತಿಯ ಶುಭ ಪ್ರಯೋಜನಗಳ ಸೆಪ್ಟೆಂಬರ್ 1ರಂದು ಕೊಡಲಿದ್ದಾನೆ. ಆ ಬಳಿಕ 2, 3 ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಕಷ್ಟ ನಷ್ಟಗಳ ಸೂಚನೆ, ಕಣ್ಣು, ಕಿವಿ, ಮೂಗು, ಗಂಟಲಿನ ಏನಾದರೂ ವ್ಯಾಧಿಗಳು ಬರುವಂಥದ್ದು, ಜೊತೆಗೆ ಮಾಡುವಂಥ ಕೆಲಸ ಕಾರ್ಯಗಳು ವಿಘ್ನ ಅಥವಾ ವಿಳಂಬಗಳು ಆಗ್ಬೋದು. ಆ ಬಗ್ಗೆ ಎಚ್ಚರಬೇಕು 2, 3ರಲ್ಲಿ. ಇನ್ನು 4, 5 ನಿಮ್ಮ ಪಾಲಿಗೆ ಉತ್ತಮ ದಿನ. ಮತ್ತೊಮ್ಮೆ ನಿಮಗೆ ಚಂದ್ರನ ಬೆಂಬಲ ಬರ್ತಾ ಇದೆ. ಅಲ್ಲಿ ನಿಮಗೆ ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲು 4, 5ರಲ್ಲಿ. ಇನ್ನು 6, 7 ನಿಮಗೆ ಮಿಶ್ರ ಫಲಗಳ ಸೂಚನೆ. ಅದೇ ರೀತಿ 8, 9, 10 ಸಹ ನಿಮಗೆ ಮಿಶ್ರ ಫಲಗಳು. 6, 7, 8, 9, 10 ನಿರಂತರವಾಗಿ 5 ದಿನಗಳಲ್ಲಿ ನಿಮಗೆ ಚಂದ್ರನು ವಿರುದ್ಧವಾಗಿರುವಂಥ ಸ್ಥಾನದಲ್ಲಿರುವ ಕಾರಣ ಅಲ್ಲಿ ಕೆಲವೊಮ್ಮೆ ಬಂಧು ಮಿತ್ರರ ಕಲಹ, ಮಾತಿನ ಚಕಮಕಿ, ಅನೇಕ ರೀತಿಯ ವಿವಾದಗಳು ನಿಮ್ಮ ಮೇಲೆ ಬರುವಂಥದ್ದು, ಅಥವಾ ಇತರರು ಮಾಡಿದ ತಪ್ಪು ನಿಮ್ಮ ಮೇಲೆ ಬರುವಂಥದ್ದು. ಜೊತೆಗೆ ಉದ್ಯೋಗದಲ್ಲಿ ಸಹ ಹಾಗೆ ನಿಮಗೆ ಅನಿಶ್ಚಿತತೆ ವಾತಾವರಣ, ಮೇಲಧಿಕಾರಿಗಳ ಜೊತೆ ಕಿರಿಕಿರಿಯಾಗುವಂಥದ್ದು, ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಏರುವಂಥದ್ದು, ಬರಬೇಕಾದ ಹಣ ನಿಧಾನಗತಿ, ಖರ್ಚುಗಳು ಜಾಸ್ತಿ ಆಗುವಂಥದ್ದು, ಅವಮಾನಕರ ಘಟನೆ ಮನೆಯಲ್ಲಿಯೂ ಅಥವಾ ವೃತ್ತಿ ಜಾಗದಲ್ಲೂ ಆಗ್ಬೋದು. ಹಾಗಾಗಿ ತನು ಮನ ಧನದ ಒಂದು ಸಂಯಮವನ್ನು 6ರಿಂದ 10ರ ಅವಧಿಯಲ್ಲಿ ನೀವು ಕಾಪಾಡ್ಕೋಬೇಕು. ಆ ಬಳಿಕ 11, 12, 13, 14 ನಿರಂತರವಾಗಿ 4 ದಿನಗಳು, 11ರಿಂದ 14ರವರೆಗೆ 4 ದಿನಗಳು ನಿಮಗೆ ಜಯವೋ ಲಾಭವೋ ಸುಖವೋ ಸಿಗುವಂಥ ಅವಕಾಶ. 6 ಮತ್ತು 7ರ ಸ್ಥಾನದ ಚಂದ್ರನು ನಿಮಗೆ ಅನೇಕ ರೀತಿಯ ಪ್ರಯೋಜನಗಳನ್ನು ಮಾಡಲಿದ್ದಾನೆ. ವ್ಯಾಪಾರ ಉದ್ಯೋಗದಲ್ಲಿ ನಿಮಗೆ ಮುನ್ನಡೆ ಸಿಗಲಿದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ 4 ದಿನಗಳಲ್ಲಿ. 15, 16, 17, 18 ಮತ್ತು 4 ದಿನಗಳು ಮಿಶ್ರ ಫಲ. ಈ 4 ದಿನಗಳಲ್ಲಿ ಸ್ವಲ್ಪ ಖರ್ಚು ವೆಚ್ಚ ಜಾಸ್ತಿ ಬರುವಂಥದ್ದು, ಮನಸ್ಸಿಗೆ ಭಯ ಅಥವಾ ನಿಮಗೆ ಕಲಹದ ವಾತಾವರಣ ಬರುವಂಥದ್ದು, ವಿಶೇಷವಾಗಿ ಕಿರಿಯ ವ್ಯಕ್ತಿಗಳಲ್ಲಿ ಕಲಹ ಬರುವಂಥದ್ದು, ಮನಸ್ತಾಪದ ಕಲಹಗಳು ಬರುವಂಥದ್ದು, ಜೊತೆಗೆ ಮಾಡುವಂಥ ಕೆಲಸ ಕಾರ್ಯಗಳು ವಿಘ್ನ ಅಥವಾ ವಿಳಂಬ ಬರ್ಬೋದು. ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಏಳುವಂಥ ಸಾಧ್ಯತೆ 15, 16, 17, 18ರಲ್ಲಿ ಬರುತ್ತೆ. ಆ ಬಳಿಕ 19, 20, 21, 22, 23, 19ರಿಂದ 23ರವರೆಗೆ 5 ದಿನಗಳು. ಹಾಗಾಗಿ ಆ 5 ದಿನಗಳನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ನಿಮಗೆ ಮುನ್ನಡೆ ಸಿಗುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿಗಳು ಕ್ಷಿಪ್ರವಾಗಿ ಆಗಲಿವೆ. ದೂರ ಪ್ರಯಾಣದಲ್ಲಿ ನಿಮಗೆ ವಿಶೇಷವಾದ ಮನ್ನಣೆಗಳು ಸಿಗ್ಬೋದು. ಜೊತೆಗೆ ಯಾರ್ಯಾರು ಹಿಂದೆ ಯಾವುದೇ ರೀತಿಯ ಒಂದು ಪ್ರಯತ್ನ ಮಾಡಿ ಅದರಲ್ಲಿ ನಿಮಗೆ ಸಫಲತೆ ಸಿಕ್ಕಿರಲಿಲ್ಲ, ಆದರೆ ಅಂತಹ ಪ್ರಯತ್ನ ಈಗ ಮರಳಿ ಮತ್ತೆ ಮಾಡಿದರೆ ಅಂತಹ ಪ್ರಯತ್ನದಲ್ಲಿ ಈಗ ಸಫಲತೆ ಸಿಗ್ಬೋದು. ಅದು ವೈಯಕ್ತಿಕವಾಗಿರ್ಬೋದು, ಕೌಟುಂಬಿಕವಾಗಿ, ಆರ್ಥಿಕವಾಗಿ ಅಥವಾ ಇನ್ನಿತರ ಯಾವುದೇ ಶುಭ ಕಾರ್ಯಗಳ ವಿಚಾರಕ್ಕೆ ಮಾಡಿದ ಪ್ರಯತ್ನಗಳು ಈಗ ನಿಮಗೆ ಉತ್ತಮ ಫಲವನ್ನು ಕೊಡಲಿದೆ ಈ 19ರಿಂದ 23ರ ಅವಧಿಯಲ್ಲಿ. 24 ನಿಮಗೆ 24ರಿಂದ 25, 26, 24, 25, 26 ಮಿಶ್ರ ಫಲಗಳ ಸೂಚನೆ ಇರುತ್ತೆ. ನಷ್ಟ ಕಷ್ಟಗಳ ಸಾಧ್ಯತೆ, ವ್ಯಯಭಾವದಲ್ಲಿರುವಂತಹ ಚಂದ್ರನಿಂದಾಗಿ ಅನೇಕ ರೀತಿಯ ಕಷ್ಟ ನಷ್ಟಗಳು, ಕಲಹಗಳು, ವಾಗ್ವಾದಗಳು ಬರ್ಬೋದಾಗಿದೆ. ಆ ಬಗ್ಗೆ ಎಚ್ಚರ ವಹಿಸಬೇಕು. ಇನ್ನು 27, 28 ನಿಮ್ಮ ಪಾಲಿಗೆ ಉತ್ತಮ ದಿನ. 27, 28 ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯ ಕ್ಷಿಪ್ರವಾಗಿ ಆಗಲಿವೆ. ಬಂಧು ಮಿತ್ರರ ಸಹಕಾರ ಇದೆ. ಕೊನೆಯ 2 ದಿನಗಳು ಸ್ವಲ್ಪ ಮಿಶ್ರ ಫಲಗಳು, ಚಂದ್ರನ ಬೆಂಬಲ ಇರುವುದಿಲ್ಲ. 29, 30ರಲ್ಲಿ ವಿರುದ್ಧವಾದ ಫಲಿತಾಂಶಗಳು ಆಗುವಂಥದ್ದು, ವಿರುದ್ಧ ಲಿಂಗದಿಂದ ತೊಂದರೆ ಆಗುವಂಥದ್ದು, ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ಕಷ್ಟ ನಷ್ಟಗಳು ಬರ್ಬೋದಾಗಿದೆ 29, 30ರಲ್ಲಿ. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ಹೇಳಿದಂಥ ಗೋಚಾರ ಫಲ. ಆರಂಭದಲ್ಲಿ ನಿಮಗೆ ನವಗ್ರಹಗಳಲ್ಲಿ ಆ 8 ಗ್ರಹಗಳ ಒಂದು ಫಲಿತಾಂಶ ಜೊತೆಗೆ ಚಂದ್ರನ ಪ್ರತ್ಯೇಕವಾದ ಫಲಿತಾಂಶವನ್ನು ಹೇಳಿದ್ದೇನೆ. ಹಾಗಾಗಿ ನೀವು ಈ ತಿಂಗಳಲ್ಲಿ ಗ್ರಹಗಳ ಅನುಕೂಲಕ್ಕಾಗಿ ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದರೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1 ನಂಬರ್ 1 ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ತಿಂಗಳ ಪೂರ್ತಿ ಸೂರ್ಯನ ಆಶೀರ್ವಾದ ಇರುತ್ತೆ. ಅದೇ ರೀತಿ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5 ನಂಬರ್ 5 ತಿಂಗಳ ಪೂರ್ತಿ ಬುಧನ ಆಶೀರ್ವಾದ ನಿಮಗೆ ಇರುತ್ತೆ. ಹಾಗಾಗಿ ಬುಧನ ಸಂಕೇತವಾದ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಮಂಗಳ ನಿಮಗೆ ತಿಂಗಳ 12ರವರೆಗೂ ಪೂರಕವಾಗಿರ್ತೇನೆ. ಹಾಗಾಗಿ 12ರವರೆಗೂ ನೀವು ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ 9 ಬಳಸಿಕೊಳ್ಳುವಂಥದ್ದು. ಅದೇ ರೀತಿ ನಿಮಗೆ ಶುಕ್ರನ ಅನುಗ್ರಹ ನಿಮಗೆ 14ರಿಂದ 14ರವರೆಗೆ ಇರುತ್ತೆ. ಹಾಗಾಗಿ ನೀವು ಆರಂಭದಿಂದ 14ರವರೆಗೂ ನೀವು ಶುಕ್ರನ ಸಂಕೇತದ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ 6 ಬಳಸಿಕೊಳ್ಳುವಂಥದ್ದು. ಆರೆಂಜ್, ಗ್ರೀನ್, ರೆಡ್ ಮತ್ತು ವೈಟ್ ಬಣ್ಣಗಳನ್ನು ತಿಂಗಳು ಬಳಸುವಂಥದ್ದು. ಇನ್ನು ಇವೆಲ್ಲ ಸಂಖ್ಯೆಗಳ ವಿಚಾರ ಗಮನಿಸ್ತಾ ಇತ್ತು. ಇನ್ನು ನೀವು ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನ ಆಗಲೇ ಹೇಳಿದ್ದೇನೆ. ಆ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ನಂಬರ್ 2 ಅನ್ನು ಚಂದ್ರನ ಅನುಕೂಲದ ದಿನಗಳಲ್ಲಿ ಬಳಸುವಂಥದ್ದು.
ಹಾಗಾಗಿ ಈ ವೃಶ್ಚಿಕ ರಾಶಿಯವರಿಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ 5 ಅಥವಾ 6 ಗ್ರಹಗಳ ಒಂದು ವಿಶೇಷವಾದ ಆಶೀರ್ವಾದ ಸಿಗಲಿದೆ. ಅಪರೂಪಕ್ಕೆ ಸಿಗುವಂಥ ರವಿ ಮತ್ತು ಬುಧಾದಿತ್ಯ ಯೋಗದ ಬುಧಾದಿತ್ಯರ ವಿಶೇಷವಾದ ರಕ್ಷಣೆ ಸಿಗಲಿದೆ. ಹಾಗೆ ಆರ್ಥಿಕವಾದ ಸಮಸ್ಯೆಗಳು, ವೈಯಕ್ತಿಕ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು ಈ ತಿಂಗಳಲ್ಲಿ ಪರಿಹಾರ ಆಗಲಿವೆ. ಜೊತೆಗೆ ಅನೇಕ ಶುಭ ಕಾರ್ಯಗಳು ಈ ತಿಂಗಳಲ್ಲಿ ಘಟನೆ ಆಗಲಿವೆ. ಇವೆಲ್ಲವೂ ಗಮನಿಸಿದಾಗ ನಿಮಗೆ ಕೆಲವು ಸಣ್ಣ ಪುಟ್ಟ ಗ್ರಹಗಳ ವಿರುದ್ಧವನ್ನು ಎದುರಿಸಬೇಕಾಗುತ್ತೆ. ಕೆಲವೊಂದು ಹಂತದಲ್ಲಿ ನಿಮಗೆ ಶನಿ, ರಾಹು, ಶುಕ್ರ ಅದು ಗುರುವಿನ ಬೆಂಬಲದ ಕೊರತೆ, ಕೆಲವೊಂದು ಹಂತದಲ್ಲಿ ಮಂಗಳನ ಕೊರತೆ, ಇವೆಲ್ಲ ಆ ದೋಷ ನಿವಾರಣಾರ್ಥವಾಗಿ ನೀವು ಗಣೇಶನ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಭಕ್ತಿ ಮಾಡುವಂಥದ್ದು, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ, ನಿಮ್ಮ ಕುಲದೇವರ ಭಕ್ತಿ, ಗುರು ದತ್ತಾತ್ರೇಯ ಅಥವಾ ಯಾವುದೇ ಗುರುಪೀಠದ ಭಕ್ತಿ ಮಾಡುವಂಥದ್ದು, ತಾಯಿ ಮಹಾಲಕ್ಷ್ಮಿ ಅಥವಾ ಯಾವುದೇ ಅಮ್ಮನವರ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಅಥವಾ ನಿಮಗೆ ಗೊತ್ತಿರುವಂಥ ಯಾವುದೇ ರೀತಿಯ ನವಗ್ರಹಗಳ ಅಷ್ಟೋತ್ತರ ಇತ್ಯಾದಿಗಳನ್ನು ಪಠಣೆ ಮಾಡ್ಬೋದಾಗಿದೆ. ಹಾಗಾಗಿ ನಾವು ಮಾಡುವಂಥ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗದ ಮೂಲಕ ಬರತಕ್ಕಂಥ ಗ್ರಹಗಳದ್ದಾಗುವ ದೋಷಗಳನ್ನು ನಾವು ನಿವಾರಣೆ ಮಾಡ್ಕೋಬೋದು. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿದ ವೃಶ್ಚಿಕ ರಾಶಿಯವರ ಎಲ್ಲರಿಗೂ ಧನ್ಯವಾದಗಳು. ಈ ಸೆಪ್ಟೆಂಬರ್ ತಿಂಗಳಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.